ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯನ್ನು ಪೂಜಿಸಿದರೆ, ನವರಾತ್ರಿಯ ಎರಡನೇ ದಿನ ಅಂದರೆ ನಾಳೆ ಅಕ್ಟೋಬರ್ 4ನೇ ತಾರೀಕು ಶುಕ್ರವಾರ ಬ್ರಹ್ಮಚಾರಿಣಿಯನ್ನು ಪೂಜಿಸಲಾಗುತ್ತೆ. ಬ್ರಹ್ಮಚಾರಿಣಿ ಅಂದರೆ ಮದುವೆಯಾಗದೇ ಇರುವಂತಹ ಕನ್ಯೆ ಅಂತ ಅರ್ಥ. ಕೈಯಲ್ಲಿ ಗುಲಾಬಿಯನ್ನು ಹಿಡಿದು, ಒಂದು ಕೈಯಲ್ಲಿ ಜಪಮಾಲೆ ಮತ್ತು ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದುಕೊಂಡು, ಬಿಳಿ ಬಣ್ಣದ ವಸ್ತ್ರವನ್ನುಟ್ಟು, ಸೌಮ್ಯ ಸ್ವಭಾವವನ್ನು ಹಿಡಿದು, ಹಾಗೆ ಮನಸ್ಸಿನಲ್ಲಿ ಪ್ರಶಾಂತತೆಗೊಳಿಸುವಂತಹ, ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂತಹ ರೂಪವನ್ನು ಬ್ರಹ್ಮಚಾರಿಣಿ ಹೊಂದಿದ್ದಾಳೆ. ಅದಷ್ಟೇ ಅಲ್ಲದೆ ತಪಸ್ಸಿನ ದೇವತೆ ಅಂತ ಕೂಡ ಕರೀಲಾಗುತ್ತೆ. ಜೊತೆಗೆ ಬ್ರಹ್ಮಚಾರಿಣಿ ದೇವಿಯನ್ನು ಅಪರ್ಣ, ಯೋಗಿನಿ ಮತ್ತು ತಪಸ್ವಿನಿ ಅಂತ ಕೂಡ ಕರೀತಾರೆ. ಹಾಗೆ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಏನೆಲ್ಲ ಲಾಭ ಇದೆ, ಹಾಗೆ ಯಾವ ಗ್ರಹದ ಅಧಿಪತಿ ಅಂತ ನೋಡಿದ್ರೆ ಬ್ರಹ್ಮಚಾರಿಣಿಯು ಮಂಗಳ ಗ್ರಹದ ಅಧಿಪತಿ. ಹಾಗಾಗಿ ಮಂಗಳ ಗ್ರಹದ ಏನೇ ದೋಷಗಳಿದ್ರು ಅಥವಾ ಯಾರಿಗೆ ಮಂಗಳ ದೋಷ ಇದೆ ಜಾತಕದಲ್ಲಿ ಅಂತ ಹೇಳ್ತಾರೆ, ಅಥವಾ ಯಾರಿಗೆ ಆತ್ಮವಿಶ್ವಾಸ ಹೆಚ್ಚಾಗಿಲ್ಲ ಅಂದರೆ ಕಾನ್ಫಿಡೆನ್ಸ್ ಲೆವೆಲ್ ಅಂತ ಏನು ಹೇಳ್ತೀವಿ, ಇದು ಯಾರಲ್ಲಿ ಬಹಳಷ್ಟು ಕಡಿಮೆ ಇದೆ ಅವರೆಲ್ಲರೂ ಕೂಡ ಬ್ರಹ್ಮಚಾರಿಣಿಯ ಆರಾಧನೆಯನ್ನು ಮಾಡಬೇಕು. ಹಾಗೆ ಶೀಘ್ರ ವಿವಾಹಕ್ಕೆ ಆಗಿರ್ಬೋದು, ಯಾರಿಗೆ ಮದುವೆ ಗೊತ್ತಾಗ್ತಿರಲ್ಲ ಬೇಗ, ಹಾಗೆ ಮದುವೆಯಲ್ಲಿ ತೊಂದರೆ ಇದೆ ಅಂತ ಅನ್ನೋರು ಎಲ್ಲರೂ ಕೂಡ ಈ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡಬೇಕು. ಜೊತೆಗೆ ಮನೆ ಮತ್ತು ನಿವೇಶನ ಆಗಿರ್ಬೋದು ಅಥವಾ ಜಾಗದ ಒಂದು ತೊಂದರೆ ಆಗಿರ್ಬೋದು, ಒಟ್ಟಿನಲ್ಲಿ ಆಸ್ತಿ ಪಾಸ್ತಿ ಭೂಮಿಗೆ ಸಂಬಂಧಪಟ್ಟಂತಹ ಯಾವುದೇ ತೊಂದರೆಗಳಿದ್ರೂ ಕೂಡ ಅದು ಮಂಗಳನಿಗೆ ಸಂಬಂಧಪಡುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಅಣ್ಣ ತಮ್ಮಂದಿರ ಮಧ್ಯೆ ವೈಮನಸ್ಸಿರ್ಬೋದು, ಇದೆಲ್ಲವೂ ಕೂಡ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂಥದ್ದು. ಹಾಗಾಗಿ ಮಂಗಳನಿಗೆ ಅಧಿಪತಿಯಾಗಿರುವಂತಹ ಒಂದು ದೇವಿ ಅಂದರೆ ಬ್ರಹ್ಮಚಾರಿಣಿ. ಹಾಗಾಗಿ ನಾವು ಬ್ರಹ್ಮಚಾರಿಣಿಯನ್ನು ನಾಳೆ ಆರಾಧನೆಯನ್ನು ಮಾಡೋದ್ರಿಂದ ಇದೆಲ್ಲದರಿಂದ ಒಂದು ಮುಕ್ತಿ ಸಿಗುತ್ತೆ, ಹಾಗೆ ಪರಿಹಾರವೂ ಕೂಡ ಸಿಗುತ್ತೆ. ಹಾಗಾಗಿ ನಾಳೆ ಬ್ರಹ್ಮಚಾರಿಣಿಯ ಯಾವ ಬೀಜ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು, ಜೊತೆಗೆ ಬ್ರಹ್ಮಚಾರಿಣಿಗೆ ಯಾವ ಹೂವು, ನೈವೇದ್ಯ, ಬಣ್ಣ ಬಹಳ ಪ್ರಿಯ, ಜೊತೆಗೆ ಬ್ರಹ್ಮಚಾರಿಣಿಗೆ ಇರುವಂತಹ ಕಥೆ ಏನು, ಬ್ರಹ್ಮಚಾರಿಣಿ ಸ್ತೋತ್ರ ಏನು, ಬ್ರಹ್ಮಚಾರಿಣಿಗೆ ಪಠಣೆ ಮಾಡಬೇಕಾಗಿರುವಂತಹ ಕವಚ ಯಾವುದು ಮತ್ತು ಯಾವ ನೈವೇದ್ಯವನ್ನು ಇಡಬೇಕು, ಎಲ್ಲದರ ಬಗ್ಗೆ ಈಗ ನೋಡೋಣ. ನಾಳೆ ಬ್ರಹ್ಮಚಾರಿಣಿ ಪೂಜೆಯನ್ನು ನೀವು ಮಾಡಬೇಕಿದ್ರೆ ಯಥಾಪ್ರಕಾರವಾಗಿ ನೀವು ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ನಂತರ ದೀಪವನ್ನೆಲ್ಲ ಹಚ್ಚಿಟ್ಕೊಂಡು ಬ್ರಹ್ಮಚಾರಿಣಿ ಪೂಜೆಯನ್ನು ಮಾಡಬೇಕಾಗತ್ತೆ. ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಿಡಿದುಕೊಂಡು ಓಂ ಶ್ರೀ ಬ್ರಹ್ಮಚಾರಿಣ್ಯೈ ನಮಃ ಅಂತ ಹೇಳ್ಕೊಂಡು ಸ್ವಲ್ಪ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಿ, ಅಥ ಶ್ರೀ ಬ್ರಹ್ಮಚಾರಿಣಿ ಪಂಚೋಪಚಾರ ಪೂಜಾ ಕರಿಷ್ಯೆ ಅಂತ ಹೇಳ್ಕೊಂಡು ನೀವು ಪುನಃ ಸ್ವಲ್ಪ ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ.
ಯಾರು ಷೋಡಶೋಪಚಾರ ಪೂಜೆಯನ್ನು ನೀವು ಮಾಡ್ತೀನಿ ಅಂತಂದರೆ, ಬೇಕಿದ್ದರೆ ಷೋಡಶೋಪಚಾರ ಅಂದರೆ ಮೊದಲನೇ ದಿನ ನೀವು ಹೇಗೆ ಒಂದು ಅರ್ಘ್ಯ, ಸ್ನಾನ ಎಲ್ಲವನ್ನು ಕೊಟ್ಟರೆ ಅದೇ ಪ್ರಕಾರವಾಗಿ ಬ್ರಹ್ಮಚಾರಿಣಿಗೂ ಮಾಡ್ಕೊಂಡು ಬರಬೇಕಾಗತ್ತೆ. ಅಥವಾ ಪಂಚೋಪಚಾರ ಪೂಜೆಯನ್ನು ಕೂಡ ನೀವು ಮಾಡ್ಕೊಳ್ಬೋದು. ಅಂದರೆ ಪಂಚ ಉಪಚಾರ ಅಂದರೆ 5 ಅಂತ, ಪಂಚ ಅಂದರೆ 5 ಅಂತ. ಹಾಗಾಗಿ ಅರಿಶಿನ, ಕುಂಕುಮ, ಹೂವು, ಪತ್ರೆ ಎಲ್ಲವನ್ನು ಕೂಡ ಸಮರ್ಪಣೆಯನ್ನು ಮಾಡಿ, ಧೂಪ ದೀಪವನ್ನು ಮಾಡಿ, ದೇವಿಗೆ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿ, ಜೊತೆಗೆ ಹಾಗೆ ಅಷ್ಟೋತ್ತರವನ್ನು ಕೂಡ ಹೇಳ್ಕೊಳ್ಬೇಕು. ಬ್ರಹ್ಮಚಾರಿಣಿಗೆ ಇರುವಂತಹ ಅಷ್ಟೋತ್ತರವನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗಾಗಿ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೋಡಿಕೊಂಡು ಅಷ್ಟೋತ್ತರವನ್ನು ಮಾಡ್ಕೊಳ್ಬಹುದು. ಅದರ ನಂತರ ನೀವು ನಿಮಗೆ ಯಾವ ಒಂದು ದೇವಿಯ ಸ್ತೋತ್ರ ಗೊತ್ತಿದೆ ಆ ಸ್ತೋತ್ರವನ್ನು ಹೇಳ್ಕೊಳ್ಬಹುದು. ಅಥವಾ ನಾನು ಪ್ರತ್ಯೇಕವಾಗಿ ಬ್ರಹ್ಮಚಾರಿಣಿಗೆ ಇರುವಂಥ ಮಂತ್ರ ಮತ್ತು ಸ್ತೋತ್ರವನ್ನು ಕೂಡ ತಿಳಿಸ್ಕೊಡ್ತೀನಿ, ನೀವು ಅದನ್ನು ಕೂಡ ಹೇಳ್ಕೊಳ್ಬಹುದು. ಅಥವಾ ಅದನ್ನು ಹೇಳ್ಕೊಳ್ಳೋಕ್ಕೆ ಆಗಲಿಲ್ಲ ಅಂದರೆ ಓಂ ದುಂ ದುರ್ಗಾಯೈ ನಮಃ ಬರೀ ಇಷ್ಟೇ ಮಂತ್ರವನ್ನು 108 ಬಾರಿ ನೀವು ಹೇಳ್ಕೊಂಡು ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರು ಕೂಡ ಸಾಕು. ಇನ್ನು ಯಾವ ಬಣ್ಣ ಹಾಗೆ ಯಾವ ಹೂವು ಮತ್ತು ನೈವೇದ್ಯ ಅಂತ ನೋಡಿದ್ರೆ ಬಣ್ಣ ಹಸಿರು ಬಣ್ಣ, ತಿಳಿ ಹಸಿರನ್ನು ಉಟ್ಕೊಳ್ಬೇಕು. ಬ್ರಹ್ಮಚಾರಿಣಿಗೆ ಹೂವು ಮತ್ತು ಪತ್ರೆಯನ್ನು ನೋಡಿದ್ರೆ ಬಿಲ್ವಪತ್ರೆ ಸಮರ್ಪಣೆಯನ್ನು ಮಾಡಿದ್ರೆ ಬಹಳಷ್ಟು ಶ್ರೇಷ್ಠ. ತಪ್ಪದೆ ಬಿಲ್ವಪತ್ರೆಯನ್ನು ಕೂಡ ಏರಿಸಿ. ಹಾಗೆ ಬ್ರಹ್ಮಚಾರಿಣಿಗೆ ಬಿಳಿ ಬಣ್ಣದ ಹೂವನ್ನು ಏರಿಸ್ಕೊಳ್ಬೋದು. ಬಿಳಿ ಬಣ್ಣದ ಮರಳೆ ಆಗಿರ್ಬೋದು, ಅಂದರೆ ಸುಗಂಧ ಭರಿತವಾದಂತಹ ಹೂವನ್ನು ಏರಿಸಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ಸುಗಂಧ ಭರಿತವಾದಂಥ ಹೂವನ್ನು ನೀವು ಮುಡಿಸಬಹುದು. ಮತ್ತು ತಪ್ಪದೆ ಬಿಲ್ವಪತ್ರೆಯನ್ನು ಕೂಡ ಸಮರ್ಪಣೆಯನ್ನು ಮಾಡಿ. ಇನ್ನು ನೈವೇದ್ಯಕ್ಕೆ ಏನು ಇಡ್ಬೋದು ಅಂತಂದರೆ ಬ್ರಹ್ಮಚಾರಿಣಿ ದೇವಿಗೆ ಬೆಲ್ಲದಲ್ಲಿ ಮಾಡಿರುವಂತಹ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕು. ಮತ್ತು ಮೊಸರನ್ನನ್ನು ಕೂಡ ನೀವು ಇಡಬಹುದು ನೈವೇದ್ಯಕ್ಕೆ. ಯಾಕಂದರೆ ಶುಕ್ರ ಬಂದು ಮೊಸರಿಗೆ ಕಾರಕ, ಹಾಗಾಗಿ ಮೊಸರಿನ ಒಂದು ಅನ್ನವನ್ನು ಕೂಡ ಮಾಡಿ ದೇವಿಗೆ ಸಮರ್ಪಣೆಯನ್ನು ಮಾಡಿಕೊಳ್ಬಹುದು. ಬ್ರಹ್ಮಚಾರಿಣಿಯ ಸ್ತುತಿ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇದನ್ನು 3 ಬಾರಿ ಹೇಳಿಕೊಂಡು ಇದರ ನಂತರ ನೋಡಿ, ನೀವು ಯಾವುದೇ ಶ್ಲೋಕ ಮಂತ್ರವನ್ನು ಹೇಳ್ಕೊಳ್ಬೇಕಾದ್ರೆ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡೆ ನೀವು ದೇವಿಗೆ ಶ್ಲೋಕ ಎಲ್ಲವನ್ನು ಹೇಳಿ ನಂತರನೇ ನೀವು ಕಡೆಯದಾಗಿ ಒಂದು ಮಂತ್ರಪುಷ್ಪವನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಬರೀ ಒಂದು ಮಂತ್ರ ಜಪವನ್ನಾಗಲಿ ಅಥವಾ ಬರೀ ಸ್ತೋತ್ರವನ್ನು ಹೇಳ್ಕೊಳ್ಬೇಡಿ, ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದು ಹೇಳ್ಕೊಳ್ಳಿ. ಬ್ರಹ್ಮಚಾರಿಣಿಯ ಸ್ತುತಿ ಆದಮೇಲೆ ಬ್ರಹ್ಮಚಾರಿಣಿಯ ಸ್ತೋತ್ರವನ್ನು ನೋಡೋಣ. ಬ್ರಹ್ಮಚಾರಿಣಿ ಸ್ತೋತ್ರ. ತಪಶ್ಚಾರಿಣಿ ತ್ವಂ ಹಿ ತಾಪತ್ರಯ ನಿವಾರಿಣೀಂ ಬ್ರಹ್ಮರೂಪಧಾರ ಬ್ರಹ್ಮಚಾರಿಣಿ ನಮಾಮ್ಯಹಂ. ಶಂಕರಪ್ರಿಯ ತ್ವಂ ಹಿ ಭುಕ್ತಿಮುಕ್ತಿದ್ಯಾಯಿನಿ ಶಾಂತಿದ ಜ್ಞಾನದ ಬ್ರಹ್ಮಚಾರಿಣಿ ಪ್ರಣಮಾಮ್ಯಹಂ. ಈ ಸ್ತೋತ್ರವನ್ನು 9 ಬಾರಿ ಹೇಳ್ಕೊಳ್ಬೇಕು. ಇದರ ನಂತರ ಬ್ರಹ್ಮಚಾರಿಣಿ ಮಂತ್ರ ಇದೆ, ಈ ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬಹುದು.
ದಧನಾಕಾರ ಪದ್ಮಭಯಂ ಅಕ್ಷಮಾಲಾ ಕಮಂಡಲಂ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ 9 ಬಾರಿ ಹೇಳ್ಕೊಳ್ಬಹುದು. ಈಗ ಕಡೆಯದಾಗಿ ಬ್ರಹ್ಮಚಾರಿಣಿಯ ಕಥೆಯನ್ನು ಕೇಳೋಣ. ದಕ್ಷರಾಜನ ಮಗಳು ಸತೀದೇವಿಯು ಯಜ್ಞಕುಂಡದ ಅಗ್ನಿಗೆ ಆಹುತಿಯಾದ ನಂತರ ರಾಜನಾದಂತಹ ಹಿಮಪರ್ವತನ ಮಗಳಾಗಿ ಪಾರ್ವತಿಯಾಗಿ ಜನಿಸ್ತಾಳೆ. ಇವಳನ್ನು ಹೇಮವತಿ ಅಂತ ಕೂಡ ಕರೆಯಲಾಗುತ್ತೆ. ಪಾರ್ವತಿ ದೇವಿಯು ಮಹಾಶಿವನನ್ನು ವಿವಾಹವಾಗಲು ನಿರ್ಧಾರವನ್ನು ಮಾಡ್ತಾಳೆ. ಇವಳ ಈ ನಿರ್ಧಾರವನ್ನು ಅವಳ ಹೆತ್ತವರು ನಿರಾಕರಣೆಯನ್ನು ಮಾಡಿ ಅವಳ ಬಯಕೆಯನ್ನು ನಿರುತ್ಸಾಹಗೊಳ್ತಾರೆ. ಇದರಿಂದ ಕಂಗಾಲಾದಂತಹ ಇವಳು ನಾರದರ ಸೂಚನೆಯಂತೆ ಮಹಾರುದ್ರನನ್ನು ಒಲಿಸುವ ಒಂದು ಸಲುವಾಗಿ ಸುಮಾರು 5000 ವರ್ಷಗಳ ಕಾಲ ಘೋರವಾದ ತಪಸ್ಸನ್ನು ಆಚರಿಸ್ತಾಳೆ. ಈ ಕಠಿಣವೆನಿಸಿದಂತಹ ತಪಸ್ಸಿನಿಂದ ಇವಳಿಗೆ ತಪಶ್ಚಾರಿಣಿ ಅಂತ ಕೂಡ ಹೆಸರು ಬರುತ್ತೆ. ತಪಶ್ಚಾರಿಣಿ ಎಂಬ ಪದಕ್ಕೆ ಅರ್ಥವಾಗಿ ಬ್ರಹ್ಮಚಾರಿಣಿ ಎಂಬ ಹೆಸರು ಕೂಡ ಇದೆ. ಹಾಗೆ ಇವಳು ಘೋರವಾದ ತಪಸ್ಸನ್ನು ಆಚರಿಸುವ ಒಂದು ಸಮಯದಲ್ಲಿ ಕೇವಲ ಹಣ್ಣು ಮತ್ತು ಎಲೆಗಳನ್ನು ಮಾತ್ರ ಆಹಾರವಾಗಿ ಸೇವಿಸ್ತಿರ್ತಾಳೆ. ಎಲೆಗಳನ್ನು ಸಂಸ್ಕೃತ ಭಾಷೆಯಲ್ಲಿ ಪರ್ಣ ಅಂತ ಕರೆಯಲಾಗುತ್ತೆ. ಆದ್ದರಿಂದ ಬ್ರಹ್ಮಚಾರಿಣಿ ದೇವಿಯನ್ನು ಅಪರ್ಣ ಅಂತ ಕೂಡ ಕರೆಯಲಾಗುತ್ತೆ. ನಂತರದ ದಿನಗಳಲ್ಲಿ ಅವಳು ಆ ಎಲೆ ಹಣ್ಣುಗಳನ್ನು ಕೂಡ ತಿನ್ನೋದನ್ನ ಬಿಟ್ಬಿಡ್ತಾಳೆ. ಸಾವಿರಾರು ವರ್ಷಗಳ ಕಾಲ ನೀರು ಮತ್ತು ಆಹಾರವಿಲ್ಲದೆ ಕಠಿಣ ತಪಸ್ಸನ್ನು ಪ್ರಾರಂಭವನ್ನು ಮಾಡ್ತಾಳೆ. ಸಪ್ತಋಷಿ ದೇವಿಯ ಈ ಸ್ಥಿತಿಯನ್ನು ಕಂಡು ಎಲ್ಲ ದೇವತೆಗಳು ಕೂಡ ಚಿಂತಿತರಾಗ್ತಾರೆ ಮತ್ತು ದೇವಿಗೆ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತದೆ ಮತ್ತು ಅವಳು ಖಂಡಿತವಾಗ್ಲೂ ಚಂದ್ರಮೌಳೇಶ್ವರನಾದಂತಹ ಶಿವನನ್ನು ಪತಿಯಾಗಿ ಪಡೆದೇ ಪಡಿತಾಳೆ ಅಂತ ಹೇಳಿ ಆಶೀರ್ವಾದವನ್ನು ಕೂಡ ಮಾಡ್ತಾರೆ. ಅವಳ ಆ ಕಠಿಣ ತಪಸ್ಸಿನಿಂದಾಗಿ ಪಾರ್ವತಿ ದೇವಿಯ ಈ ಎಲ್ಲ ಅಂಶಗಳು ಕೂಡ ಶಿವನ ಗಮನವನ್ನು ಸೆಳೆಯುತ್ತೆ. ಅವನು ಆಸಕ್ತಿಯನ್ನು ಕೂಡ ಹೊಂದಿ ಪಾರ್ವತಿಯನ್ನು ಭೇಟಿ ಮಾಡೋಕೆ ಸನ್ಯಾಸಿಯ ಮಾರುವೇಷದ ಒಂದು ರೂಪದಲ್ಲಿ ಹೋಗಿ ಭೇಟಿಯಾಗ್ತಾರೆ. ಆ ಕ್ಷಣದಲ್ಲೂ ಕೂಡ ಪಾರ್ವತಿಯ ತಪಸ್ಸನ್ನು ನಿರುತ್ಸಾಹಗೊಳಿಸೋಕೆ ಎಷ್ಟೇ ಪ್ರಯತ್ನಿಸಿದರೂ ಕೂಡ ಶಿವನು ಅಂತಿಮವಾಗಿ ವಿಫಲನಾಗ್ತಾನೆ. ಪಾರ್ವತಿ ದೇವಿಯ ಇಚ್ಛೆಯಂತೆ ಅವಳ ಅಖಂಡ ಭಕ್ತಿ ಎಂಬ ನಿಷ್ಠೆಗೆ ಪರವಶನಾಗಿ ಶಿವನು ಪಾರ್ವತಿ ದೇವಿಯನ್ನು ಮದುವೆಯಾಗ್ತಾನೆ. ಇದೇ ಕಾರಣಕ್ಕೆ ತಾಯಿಯ ಅಂದರೆ ಪಾರ್ವತಿ ದೇವಿಯ ಈ ಒಂದು ಅವತಾರದ ಕಥೆಯಿಂದ ಬ್ರಹ್ಮಚಾರಿಣಿ ಎಂಬ ಹೆಸರು ಬಂದು ಅವಳನ್ನು ಮಹಾ ತಪಸ್ವಿ ಮತ್ತು ಯೋಗಿನಿ ಅಂತ ಕೂಡ ಕರೆಯಲಾಗುತ್ತೆ. ಪುರಾಣಗಳಲ್ಲೂ ಕೂಡ ಇದೇ ಪ್ರಕಾರವಾಗಿ ಉಲ್ಲೇಖ ಇದೆ ಅಂತ ಹೇಳಲಾಗುತ್ತೆ.
ಹಾಗಾಗಿನೇ ಯಾರಿಗೆ ಮದುವೆಯಲ್ಲಿ ಅಡೆತಡೆ ಇದೆ, ಮದುವೆ ಬೇಗ ಸೆಟ್ ಆಗ್ತಿಲ್ಲ ಅಂತ ಹೇಳ್ತೀರಾ, ಅಥವಾ ಮಂಗಳ ದೋಷ ಕಾರಣ ಇದೆ, ಅಥವಾ ಮನಸ್ಸಿನಲ್ಲಿ ಧೈರ್ಯ ಕಡಿಮೆ ಇದೆ ಅಂತ ಹೇಳೋರು, ಆತ್ಮವಿಶ್ವಾಸ ಕಡಿಮೆ ಇದೆ ಅಂತ ಹೇಳೋರು ಆಗಿರಬಹುದು, ಮತ್ತು ಮಂಗಳನಿಗೆ ಸಂಬಂಧಪಟ್ಟಂತಹ ಯಾವುದೇ ದೋಷ ಇರಲಿ ಅಥವಾ ಜಾತಕದಲ್ಲಿ ಮಂಗಳ ನೀಚನಾಗಿರಲಿ, ನೀವು ಈ ಬ್ರಹ್ಮಚಾರಿಣಿಯ ಒಂದು ಆರಾಧನೆಯನ್ನು ಮಾಡೋದ್ರಿಂದ ಮಂಗಳನಿಗೆ ಸಂಬಂಧಪಟ್ಟಂತಹ ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಮದುವೆಗೆ ಒಂದು ಅನುಕೂಲವಾಗೋ ರೀತಿಯಲ್ಲಿ ಪರಿಹಾರವೂ ಕೂಡ ಸಿಗುತ್ತೆ. ಹಾಗಾಗಿ ನಾಳೆ ತಪ್ಪದೆ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡಿ ನಿಮ್ಮ ವೈವಾಹಿಕ ಜೀವನವೂ ಕೂಡ ಅತ್ಯುತ್ತಮವಾಗಿರಲಿ ಅಂತ ತಾಯಿ ಬ್ರಹ್ಮಚಾರಿಣಿಯ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ.